ಹಾಯ್, ನಮಸ್ಕಾರಗಳು. ಯಾರಿದ್ದೀರಾ ಬಂದು ಮಾತಾಡಿ. ಇವತ್ತು ವಾಯ್ಸ್ <laughs> ಅಂತ ಹೇಳುದು, ಇವತ್ತು ಮಾತಾಡ್ತಾ ಇದ್ದೇನೆ ಆಯಿತಾ. ಮೊನ್ನೆಯಿಂದ ಮಾತಾಡಲಿಲ್ಲ, ಹಾಗೆ ಮ್ಯೂಟ್ ಲೈವ್ ಇಟ್ಟಿದ್ದೆ. ಸೊ ಇವತ್ತು ಮಾತಾಡ್ತಾ ಇದ್ದೇನೆ, ಬನ್ನಿ ಬನ್ನಿ ಬನ್ನಿ. <laughs> ಓಕೆ, ತುಂಬ ಜನ ಕೇಳ್ತಾ ಇದ್ರು.
Thank you so much. ಯಾರಿದು ಲೈಕ್ ಕೊಟ್ಟದ್ದು? Thank you so much ನನ್ನ ಲೈವಿಗೆ ಬಂದದಕ್ಕೆ. ಯಾರಂತ ಹೇಳಿ ಗೊತ್ತಿಲ್ಲ, ಒಂದು ಕೆಳಗಡೆ ಮೆಸೇಜ್ ಹಾಕಿ, ಬೇಗ ಬೇಗ ಮೆಸೇಜ್ ಹಾಕಿ. ಲೈಕ್ ಕೊಟ್ಟು ಓಡಿ ಹೋಗುದು ಯಾಕೆ ಮಾರ್ರೆ? ಯಾರಿದು? ದಯವಿಟ್ಟು ಮೆಸೇಜ್ ಮಾಡಿ ಕೆಳಗಡೆ. ಹಾಯ್ ಹಾಯ್, ಹೇಗಿದ್ದೀರಾ? ಯಾರು? ಸುಷ್ಮಾ. ಸುಷ್ಮಾ ಅವರೇ, ಹೇಗಿದ್ದೀರಾ ಮತ್ತೆ? Thank you so much ನನ್ನ ಲೈವಿಗೆ ಬಂದದಕ್ಕೆ. ಯಾಕೆ ಸುಷ್ಮಾ ಅವರೇ ಅಳ್ತಾ ಇದ್ದೀರಾ? ಕೋಪದಲ್ಲಿದ್ದೀರಾ? ಅಯ್ಯೋ, ಕಿರ್ಚುತ್ತಾ ಇದ್ದೀರಾ? <laughs> ಎಂತ ನಗಡುದು, ಎಂತ ನಗಡುದು ಇದು? ಯಾರಿದು? ಸುಷ್ಮಾ ಮತ್ತೆ ಪುನಃ ಡಾನ್ಸ್ ಮಾಡ್ತಾ ಇದ್ದಾರೆ. ಎರಡು ಜನ ಯಾರಂತ ಹೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ಯಾರಂತ ಹೇಳಿ ಹೇಳ್ಬೇಕೀಗ, ಅವರು ಬಂದಿಲ್ಲಿ ಮಾತಾಡಬೇಕು. ಸುಷ್ಮಾ ಅವರೇ, ಮತ್ತೆ ಚಾ ಎಲ್ಲ ಕುಡಿದ್ರಾ? ಸುಷ್ಮಾ ಅವರು ಎಲ್ಲಿ ಅವರು ಮಾರ್ರೆ? ಹಾಂ, ಮೊನ್ನೆ ಸಹ ನನ್ನ ಲೈವಿಗೆ ಸಪೋರ್ಟ್ ಮಾಡಿದ್ದೀರಿ, ಇವತ್ತು ಸಹ ಸಪೋರ್ಟ್ ಮಾಡಿದ್ದೀರಿ. ಹಾಯ್ ಹಾಯ್ ಹಾಯ್. ಚಾ ತಿಂಡಿ ಏನಾದರೂ ಆಯಿತಾ ಸುಷ್ಮಾ ಅವರೇ? ಹೇಗಿದ್ದೀರಾ? ಆ್ಯಂಡ್ ಇಬ್ಬರು ಲೈಕ್ ಕೊಟ್ಟಿದ್ದೀರಿ. ಯಾರಿದು ಇಬ್ಬರು ಗೊತ್ತಾಗ್ತಾ ಇಲ್ಲ ಮಾರ್ರೆ. ಚಸ್ಮಾ ಎಲ್ಲ ಕಳಿಸ್ತಾ ಇದ್ದಾರೆ. ಅಯ್ಯೋ ದೇವ್ರೇ, ಯಾರಿದು ಕೂಗುದು? ಕೂಗುದು ಯಾರಿದು? ಯಾರು ಮಾರ್ರೆ, ಯಾರು? ನೋಡಿ ಈ ಸುಂದರವಾದ ಪ್ರಪಂಚ ಆಹಾ, ಎಷ್ಟು ಚಂದ ಉಂಟು ನೋಡಿ ಮಾರ್ರೆ, ಚಂದ ಉಂಟು. ಚೆನ್ನಾಗಿದ್ದೇನೆ, ಗುಡ್. ಹೌದಾ? ವಾ, ಎಂತ ಸ್ಪೆಷಲ್ ಮಾಡಿದ್ದೀರಿ? ಬದಿ ಮನೆಯದು ನಾಯಿ ಎಲ್ಲ ಇಲ್ಲಿ ಕಿರ್ಚುತ್ತಾ ಉಂಟು, ಅದು ಕೇಳ್ತಾ ಉಂಟು ನಮಗೆ, ನಮಗೆ ಅಲ್ಲ ನಿಮಗೆ ಕೇಳ್ತಾ ಉಂಟು. ಮತ್ತೆ ಹೇಗಿದ್ದೀರಾ? ನೋಡಿ ಈ ಸುಂದರವಾದ ಪ್ರಪಂಚವನ್ನು ನೋಡಿದ ಮೇಲೆ ಆದರೂ ನೀವು ಮಾತಾಡಬೇಕು, ಯಾರಿದ್ರೂ ಸಹ ಬಂದು ಮಾತಾಡಬೇಕು. ನೋಡಿ ನೋಡಿ, ಒಮ್ಮೆ ಅನಿಸ್ತದೆ ಎಷ್ಟು ಚಂದ ಈ ಮೋಡ ಅಲ್ಲ. ಚಿಕನ್ ಪಕೋಡ ಎಂತ ಮಾರ್ರೆ, ಭಯಂಕರ. ಚಿಕನ್ ಪಕೋಡ ಎಲ್ಲ ತಿಂತೀರಿ ನೀವು? ಚಿಕನ್ ಪಕೋಡ ನಮಗೆ ವೆಜ್ ಇನ್ಮೇಲೆ, ನಮಗೆ ಇನ್ಮೇಲಂತಲ್ಲ, ನಮಗೆ ವೆಜ್. ನಾಳೆ ಇರ್ಬೋದು ಅಂತ ಅನ್ನಿಸ್ತದೆ. ನಾಳೆ ನಾನ್ ವೆಜ್ ಡೌಟ್, ಗೊತ್ತಿಲ್ಲ. ಹಾಗೆ ಎಲ್ಲ ಸಮಾಚಾರಗಳು ನೋಡಿ. ಹಕ್ಕಿಗಳು ಹಾರಾಡ್ತಾ ಇದೆ, ಕಾಣಿಸ್ತಾ ಉಂಟಾ? ಎಂತ ಇದು? ಗಿಡುಗ ಪೋವೊಂದುಂಡು ಗಿಡುಗ. <laughs> ಐ ಸಬಾಸ್, ಆಕಾಶ ನೀಲಿಯಾಗಿದೆ, ಹಾಗೆ ಹಕ್ಕಿಗಳು ಹಾರಾಡ್ತಾ ಇದೆ. ನೋಡಿ ನೋಡಿ ಎಷ್ಟು ಚಂದ. ಈ ಒಂಥರ ಸುಂದರವಾದ ಪ್ರಪಂಚ ನೋಡ್ಲಿಕ್ಕೇನೆ ಖುಷಿ ಆಗ್ತದಲ್ಲ. ಲೋಡಿಂಗ್ ಆಗ್ತಾ ಉಂಟಾ? ನೋಡಿ ಎಷ್ಟು ಚಂದ ಉಂಟು.
ಇದು ಆಕಾಶ ಭೂಮಿ ಎಲ್ಲ ಒಟ್ಟಿಗೆ ಕಾಣಿಸ್ತದೆ. ಅಯ್ಯವ್ವ. ಹ್ಮ್ ಹೌದು ಹೌದು, ಹಸಿರು ಆಗಿದೆ, ಆಕಾಶ ನೀಲಿ ನಾ ಹೌದೌದು, ಆಕಾಶ ನೀಲಿ ಬಿಳಿ ಉಂಟು, ಮೋಡಗಳು ಬಿಳಿ ಬಿಳಿಯಾಗಿ ಕಾಣಿಸ್ತಾ ಉಂಟು. ಕಲರ್ ಕಲರ್ ಚೇಂಜ್ ಆಗ್ತಾ ಇರ್ತದೆ, ಹೇಳಲಿಕ್ಕಾಗುದಿಲ್ಲ ಅದ್ರದ್ದು. ಹಾಗೆ ಇನ್ನು ಯಾರಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಬೇಗ ಬೇಗ ಮೆಸೇಜ್ ಹಾಕಿ, ನನಗೆ ಟೈಮ್ಸ್ ಆಯಿತು. ಸ್ವಲ್ಪ ಹೊತ್ತಷ್ಟೇ ವಾಯ್ಸ್. ಕೆಲವರು ಹೇಳ್ತಾರೆ T T T T T T T T. ಕೆಲವರು ಹೇಳ್ತಾರೆ ನೀವು ಬಂದು ಮಾತಾಡಬೇಕು, ಮಾತಾಡಿದ್ರೆ ಜನ ಬರ್ತಾರೆ. ಇಲ್ಲಿ ಮಾತಾಡಿದ್ರು ಸಹ ಜನ ಇಲ್ಲ ಮಾರ್ರೆ, ಎಂತ ಕತೆ ಇದು, ಇದು ಕತೆ ವ್ಯತೆ. ಯಾರಿದು? ಇನ್ನೊಬ್ರು ಯಾರೋ ಬಂದ್ರು. And thank you so much ನನ್ನ ಲೈವಿಗೆ ಬಂದದಕ್ಕೆ. ಎರಡು ಮಿನಿಟ್ ಲೈವ್ ನಿಮ್ಮದು. ಹೌದು, <laughs> ಇನ್ನೊಬ್ರು ಯಾರೋ ಬಂದರು. ಫುಲ್ ಸಪೋರ್ಟಲ್ಲಿದ್ದಾರೆ ಸುಷ್ಮಾ ಅವರು. Thank you so much. And ಇಬ್ಬರಿದ್ದೀರಿ, ಯಾರಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಅಬ್ಬಾ ನೋಡಿ ಕಾಣಿಸ್ತಾ. ಟಿನ್ ಟಿನ್ ಟಿನ್. ಹಕ್ಕಿಗಳು ಹೋಗ್ತಾ ಉಂಟು, ಹಕ್ಕಿಗಳು ಹೋಗ್ತಾ ಉಂಟು. ಇಲ್ಲಿ ಒಂದು ಹಕ್ಕಿಗಳು ಹೋಗ್ತಾ ಉಂಟು, ಅಲ್ಲಿ ಒಂದು ಕೋಳಿ ಕೂಗ್ತಾ ಉಂಟು. ಸೈಲೆಂಟ್ ಲೈವ್ ಸರಿ ಬರುವುದಿಲ್ಲ ನಿನ್ನೆಯದೆಲ್ಲ. ಎಂತ ಸೈಲೆಂಟ್ ಲೈವಾ? ಹೌದು, ಸೈಲೆಂಟ್ ಲೈವ್ ಅಲ್ಲಿ ಇದ್ದೆ. ಹಾಯ್ ಹಾಯ್, ಹೇಗಿದ್ದೀರಾ? Thank you so much Akshay brother, thank you so much ನನ್ನ ಲೈವಿಗೆ ಬಂದದ್ದಕ್ಕೆ. ಇವತ್ತು ಕರೆಕ್ಟ್ ಇದೆ ಹೌದಲ್ಲ? ಮತ್ತೆ ಇವತ್ತು ಅಂದ್ರೆ ಇವತ್ತು ವಾಯ್ಸ್ ಕೊಟ್ಟಿದ್ದೇನಲ್ಲ, ಹಾಗಾಗಿ ಕರೆಕ್ಟ್ ಇದೆ, ಹಾಗಾಗಿ ಚಂದ ಕಾಣಿಸ್ತದೆ ನೋಡಿ. ಮೋಡಗಳು, ಮರಗಳು, ಗಿಡಗಳು, ಹಾಗೆ ಸೂರ್ಯ ಇದ್ದಾನೆ ಜೊತೆಯಲ್ಲಿ. <laughs> ಅಯ್ಯೋ ದೇವ. ಮತ್ತೆ ಹೇಗಿದ್ದೀರಾ? ಚಾ ಎಲ್ಲ ಕುಡ್ದ್ರಾ? ಹೇಗೆ ಆಗ್ತಾ ಉಂಟು ಲೈಫ್ ಎಲ್ಲ? ಜಿಂಗಲಾಲವ? ಕಾಫಿ ಆಯ್ತಾ? ಹಾ, ನಮ್ಮದು ಆಗಿದೆ, ನಿಮ್ಮದಾಯ್ತಾ? ಎಂತ ಸ್ಪೆಷಲ್? ಹಾಗೆ ಇಲ್ಲಿ ಮತ್ತೆ ಎಂತ ನೋಡಿ, ಇಷ್ಟೇ ಇರುದು ಎಲ್ಲ. ಭೂಮಿ, ಆಕಾಶ, ಆಕಾಶ, ಆಚೆ ಮನೆದು ಕೋಳಿ ಉಂಟು, ಮತ್ತೆ ಇಲ್ಲಿ ಸೂರ್ಯ ಉಂಟು, ನೆಕ್ಸ್ಟ್ ಇಲ್ಲಿ ಬಾನು ಉಂಟು, ಮತ್ತೆ ಇಲ್ಲಿ ಮರ ಉಂಟು, ಮರ ಗಿಡ ಮರ ಉಂಟು. ಇವರು ಸೈಕಲ್ ಬಿಡ್ತಾ ಎಲ್ಲಿ ಹೋಗ್ತಿದ್ದಾರೆ ಸುಷ್ಮಾ ಅವರೇ?
ಸುಷ್ಮಾ ಅವರೇ, ಎಲ್ಲಿ ಹೋಗುದು ಮಾರ್ರೆ ಸೈಕಲ್ ಬಿಟ್ಕೊಂಡು? ಶ ನಾನು ಇದು ತರಬೇಕಿತ್ತು ಮಾರ್ರೆ. ಶಿ, ಇದು ಇಟ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ನನಗೆ. ಆಯಿತು, ನೀರು ದೋಸೆ, ವಾಹ್, ಸೂಪರ್ ಸೂಪರ್ ಸೂಪರ್. ಓ ದೇವ, ಹಾಗೇನೆ ಇರಿ, ನಾನು ಈಗಲೇ ಬರ್ತೇನೆ, ಈಗ ಬರ್ತೇನೆ ಆಯ್ತಾ ನಾನು. ಕಾಣಿಸ್ತದಲ್ಲ ಈಗ? ಈಗ ನನಗೆ ಮೆಸೇಜ್ ಕಾಣಿಸ್ತಾ ಉಂಟು ನೋಡಿ. ಇದು ಇಲ್ಲಿ ನೋಡಿ, ಫುಲ್ ಪಕ್ಕದ ಮನೆ ಕೋಳಿ ಕೂಗ್ತಾ ಉಂಟು ಈಗ, ಕೇಳಿಸ್ತುಂಟಲ್ಲ ನಿಮಗೆ? ಎಸ್, ನನಗೆ ಹಿಡಿಬೇಕಂತ ಹೇಳಿ ಇಲ್ಲ ಈಗ. ನೋಡಿ, ಕಿರ್ಚುತ್ತಾ ಉಂಟದು ಹಕ್ಕಿ. ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ. ಪಕ್ಕದ ಮನೆ ಕೋಳಿ ಸಾಂಬಾರ್ ಮಾಡಿ. ಹೌದು ಮಾರ್ರೆ, ಸಾಂಬಾರ್ ಮಾಡ್ಬೇಕು ಈಗ. ಸುಷ್ಮಾ ಅವರೇ, ಸಾಂಬಾರ್ ಮಾಡ್ತೇನೆ ಈಗ ನಾನು. ಅದು ಕಿರ್ಚುತ್ತಾ ಉಂಟಾಯ್ತಾ? ಯಾರಿದು? ತೆಂಗಿನ ಮರಕ್ಕೆ ಕಟ್ಟಿ ಮೊಬೈಲ್. ಟ್ರೈಪೋಡ್ ಬೇಕು ಅಲ್ವಾ? ಉಂಟು ಉಂಟು, ನನ್ನ ಹತ್ರ ಟ್ರೈಪೋಡ್ ಉಂಟಲ್ಲ, ಅದನ್ನೇ ಹಾಕಿ ಈಗ ಇಟ್ಟಿದ್ದು, ಅದೇ ಇಟ್ಟಿದ್ದೇನೆ. ಕಾಣಿಸ್ತಾ ಉಂಟಲ್ಲ ನಿಮ್ಗೆ? ಆಚೆ ಈಚೆ ಅಂದಾಜಿರ್ಬೋದು ವಿಡಿಯೋ ಕಾಣಿಸ್ತಾ ಉಂಟಾ? ಯಾರನ್ನು ಕರೀತಿದ್ದಾರೆ, ಮಕ್ಕಳನ್ನು ಇರಬೇಕು. ಪಕ್ಕದ ಮನೆ ಕೋಳಿ ಸಾಂಬಾರ್ ಮಾಡಿ. ಈಗ ನಿಮಗೆ ಒಳ್ಳೆ ಕಾಣಿಸ್ತಾ ಉಂಟಲ್ಲ, ಒಳ್ಳೆ ಗಾಳಿ ಬೀಸ್ತಾ ಉಂಟು, ಒಳ್ಳೆ ವಿಡಿಯೋಸ್, ಹಾಗೆ ಹಕ್ಕಿಗಳು, ಮರಗಳು ಎಲ್ಲ ಕಾಣಿಸ್ತಾ ಉಂಟು. ಎಷ್ಟು ಸುಂದರವಾದ ಪ್ರಪಂಚ ನೋಡಿ ಎಲ್ಲ. ಯಾರಿದ್ದೀರಿ ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ತುಂಬ ಜನ ಕೇಳ್ತಾರೆ ಮಾರ್ರೆ, ವಾಯ್ಸ್ ನೀವು ಮಾಡುದಿಲ್ಲಲ್ಲ, ಯಾವಾಗ ನೀವು ಮಾತಾಡುದು ಯಾವಾಗ ಅಂತ. ಈಗ ನಾನು ಮಾತಾಡಿದ್ರೆ ಬರುದೇ ಇಲ್ಲ ಇವರು ಯಾರು ಸಹ. ಎಂಥ ಜನ ನೀವು. ಕಿಂಗ್ ಕಿಂಗ್ ಎಲ್ಲ ಹಕ್ಕಿಗಳು ನೋಡಿ ಹೋಗ್ತಾ ಉಂಟು. ಟೀನ್ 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 ಇದು ಎಲ್ಲಿ ಕಾಣಿಸ್ತಾ ಉಂಟಂತಲೇ ಗೊತ್ತಾಗುದಿಲ್ಲ. ಇದರಲ್ಲಿ ಹಕ್ಕಿಗಳು ಯಾಕೆ ಕಾಣುದಿಲ್ಲ? ಅಲ್ಲೆಲ್ಲ ಉಂಟು ನೋಡಿ. ಎಂತ ಸೂಪರ್ ಕಾಣಿಸ್ತದೆ. ವಾಹ್, ಇಲ್ಲಿ ನೋಡಿ, ಅಲ್ಲಿ ಒಂದು ಅಲ್ಲಿ ಪ್ಲೇಸ್ ಎಲ್ಲ ಉಂಟಲ್ಲ, ಇದು ನೋಡಿ, ಇದು ಚಂದ ಕಾಣಿಸ್ತದೆ. ಇದು ಸಹ ಅದು ಸಹ. ಓ, ಅಲ್ಲಿ ಹೋಗ್ತುಂಟು ಹಕ್ಕಿಗಳು. ಇಲ್ಲಕ್ಕೆ ಮರೆ ಕಾಣುದಿಲ್ಲ. ಇದರ ಕ್ಯಾಮರಾವೇ ಸಮ ಇಲ್ಲ ಎಂತ, ಇಷ್ಟು ಕ್ಲಿಯರ್ ಕಾಣಿಸ್ತದೆ ನೋಡಿ. ನಿಮ್ಮ ವಾಯ್ಸ್ ರಕ್ಷಿತಾ ಶೆಟ್ಟಿ ತರ. ಎಬೆ ಎಬೆ ಎಂತ ಮಾರ್ರೆ ನೀವು ನೋಡಿ, ಕಾಣಿಸ್ತಾ ಉಂಟು ನೋಡಿ. ಅಯ್ಯೋ ಶಿವನೇ ಶಂಭುಲಿಂಗ. ನೋಡಿ ನೋಡಿ ನೋಡಿ, ಹಕ್ಕಿಗಳು ಓಡ್ತಾ ಉಂಟು. ಹಾಗೆ ನೋಡಿ, ಇಲ್ಲೇ ಬಂದು ಕುತ್ಕೊಳ್ಳುದು ಎಲ್ಲ ಹಕ್ಕಿಗಳು ಸಹ. ಎಂತ ಮಾರ್ರೆ, ಬೇರೆಯವರ ನಾಯಿ ಕೂ ಕೂಗ್ತಾ ಉಂಟು. ನಾನು ಲೈವ್ ಮಾಡುವಾಗ ನಾಯಿಯನ್ನು ಕಟ್ಟಿ ಹಾಕ್ಬೇಕಲ್ಲ ಅವರು. ನೋಡಿ ಇಲ್ಲಿಗೆ ಬರ್ತದೆ ಹಕ್ಕಿಗಳು. ಓ ಸಿತ್ತು ಬುರುಚಿ. ಹಾಗೆ ಫುಲ್ ಇಲ್ಲಿ ಹಕ್ಕಿ ಬರ್ತದೆ. ಆ್ಯಂಡ್ ನಿಮ್ಗೆ ಇದು ಒಳ್ಳೇದು ಕಾಣಿಸ್ತದೆ, ಇದು ಚಂದ ಕಾಣಿಸ್ತದೆ. ನೋಡಿ, ಟಿಡಿನ್ ಟಿಡಿನ್.
ಟಿಡಿನ್ ಟಿಡಿನ್ ಟಿಡಿನ್. ಇನ್ನೊಬ್ರು ಯಾರೋ ಬಂದಿದ್ದಾರೆ. ಇಲ್ಲ, ಯಾರಿಗೂ ಸಹ ಗೊತ್ತಿಲ್ವೇನೋ. ಓವರ್ ಇಲ್ಲ ಇಲ್ಲ, ಉಂಟು ಉಂಟು. ಗೇಮ್ ಓವರ್ ಆಗ್ಲಿಕ್ಕೆ ಚಾನ್ಸ್ ನೋಡಿ. ದೊಡ್ಡ ಹಕ್ಕಿ ಬಂತು ನೋಡಿ, ಆಚೆ ಹೋಯ್ತು, ಅಲ್ಲಿ ಕಾಣುತ್ತಿಲ್ಲ ನಿಮ್ಗೆ. ಎಂತವೇನು ಎಷ್ಟು ಚಂದ ಕಾಣಿಸ್ತದೆ ಮಾರ್ರೆ, ಅದ್ಭುತ. ಆನ್ ಇದ್ದೀನಿ. ಓಕೆ ಸುಷ್ಮಾ ಅವರೇ, thank you. ನಿಮಗೆ ನಿಮಗೆ ಎಂತ ಜರ್ಬಾನಕ್ಕೆ ಹಣ ಬಿಸ್ನೆಸ್ ಎಂತ ಅರ್ಥ ಆಗಲಿಲ್ಲ ನನಗೆ. ನೋಡಿ ಎಷ್ಟು ಚಂದ ಈ ವಿಶಾಲವಾದ ಪ್ರಪಂಚ ನೋಡಲಿಕ್ಕೆ ಖುಷಿ ಆಗ್ತದಲ್ಲ. ನೋಡಿ ಅಲ್ಲಿ ಫುಲ್ ಇದು ಕಾಣಿಸ್ತದೆ ನಿಮಗೆ. ನೋಡಿ ಹಕ್ಕಿಗಳು ಹಾರಾಡ್ತಾ ಉಂಟು. ಆನ್ ಇದ್ದೀನಿ. ಓಕೆ ಸರಿ. ಇದು ಇವರು ಅಕ್ಷಯ್ ಅವರು ಏನು ಹೇಳ್ತಿದ್ದಾರೆ ನನಗೆ ಗೊತ್ತಾಗ್ತಾನೆ ಇಲ್ಲಲ್ಲ. ನೋಡಿ ದೊಡ್ಡ ಹಕ್ಕಿ ಬಂತು ನೋಡಿ, ನಾನು ನಾನು ಹೇಳಿದಷ್ಟೇ ಆವಾಗ ಬಂತು ನೋಡಿ ದೊಡ್ಡ ಹಕ್ಕಿ ಇಲ್ಲಿ ಉಂಟು. ಈಗ ನಿಮಗೆ ತೋರಿಸ್ತೇನೆ ಆಯ್ತಾ. ದೊಡ್ಡ ಹಕ್ಕಿ ಉಂಟಲ್ಲ ಅದು, ಅದರ ಜೊತೆಗಾರ್ತಿ ಕೂಡ ಬರ್ತದೆ ಅಲ್ಲಿ ನೋಡಿ ದೊಡ್ಡ ಹಕ್ಕಿ. ಅಯ್ಯೋ ಇದು ಸಣ್ಣ ಹಕ್ಕಿಗಳು. I I I I I ಇಲ್ಲಿ ದೊಡ್ಡ ಹಕ್ಕಿ ಉಂಟಾಯ್ತಾ. ಅಲ್ಲಿ ಒಂದು ಆ ಎಂತ ಹೇಳ್ತಾರೆ, ಒಂದು ಸೈಡಲ್ಲಿ ಕುತ್ಕೊಂಡಿತ್ತು. ಬಿಸ್ನೆಸ್ ಎಂತ ಕೇಳಿದ್ದು ಯಾರದು, ನನ್ನದ? ಎಂತ ಬಿಸ್ನೆಸ್ ನನ್ನದು? ಅಲ್ಲಿ ನೋಡಿ ಕಿರ್ಚುತ್ತಾ ಉಂಟು, ಕ್ಯಾಂಕ್ ಅಂತ ಹೇಳಿ ಕಿರ್ಚುತ್ತಾ ಉಂಟಲ್ಲ ಅದೇ ಕ್ಯಾಂಕ್ ಕ್ಯಾಂಕ್. ಅದು ದೊಡ್ಡ ಹಕ್ಕಿ ಆಯ್ತಾ, ವಲಸೆ ಬಂದ ಹಕ್ಕಿ. ಎರಡು ಉಂಟು, ಅದು ಬರ್ತದೆ. ಆಗ ಇದು ಸಣ್ಣ ಹಕ್ಕಿಗಳು. ಆಗ ಕಾಣಿಸ್ತದ ನಿಮ್ಗೆ ದೊಡ್ಡ ಹಕ್ಕಿ ಇಲ್ಲಿ ಉಂಟು ನೋಡಿ, ತೋರಿಸ್ತೇನೆ. ಝೂಮ್ ಆಗುದಿಲ್ಲ ಇದ್ರಲ್ಲಿ, ಕರ್ಮ ಮರೆ, ಎಂತ ಮರೆ ಝೂಮ್ ಆಗುದಿಲ್ಲ. ಅಲ್ಲಿ ದೊಡ್ಡ ಹಕ್ಕಿ ಉಂಟು. ಆಗ ಇಲ್ಲಿ ನೋಡಿ, ಕಿರ್ಚುತ್ತಾ ಉಂಟು ನೋಡಿ ದೊಡ್ಡ ಹಕ್ಕಿ ಅದು. ಆಗ ಕಿರ್ಚುತ್ತಾ ಉಂಟು. ಹೌದು ಹಕ್ಕಿ ಉಂಟಲ್ಲಿ ನೋಡಿ. ಕೊಕ್ಕು ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಕೊಕ್ಕುಂಟು ನೋಡಿ. ನೋಡಿ ಕಾಣಿಸ್ತದ. ಆಗ ಇದು ಕಾಗೆ, ಇದು ಕಾಗೆ, ಅದು ಕಿರ್ಚುತ್ತಾ ಉಂಟದು, ಈಗ ಬರ್ತದೆ ಆಯ್ತಾ. ಅದ್ರದ್ದು ಅದರದ್ದು ಫ್ರೆಂಡ್ ಬರ್ತದೆ ಈಗ. ಶೀ ಪ್ರಪಂಚ ನೋಡಿ, ಅದರ ಪ್ರಪಂಚ ಅಲ್ಲ, ಅದರ ಪ್ರಪಂಚ ಅಲ್ಲ ಮರೆ, ಶಿ ಅದರದ್ದು ಜೋಡಿ ಬರ್ತದೆ ಈಗ. ಇದು ನೋಡಿ ಎಷ್ಟು ಚಂದ ಉಂಟು.
ಸಣ್ಣ ಸಣ್ಣ ಹಕ್ಕಿಗಳು, ದೊಡ್ಡ ಹಕ್ಕಿ. ಇಲ್ಲಿ ಒಂದು ದೊಡ್ಡ ಹಕ್ಕಿ ಉಂಟು, ಅದು ಕುತ್ಕೊಂಡಿತ್ತು. ಆಗ ಕಾಣಿಸ್ತಾ ಉಂಟು ನಿಮ್ಗೆ ಕೊಕ್ಕು ಅದರದ್ದು? ಆಗ ಆಗ ಅದರ ಕೊಕ್ಕು ನೋಡಿ. ಶ್ ನೋಡಿ ನೋಡಿ, ಕಾಣಿಸ್ತಾ ಉಂಟಾ? ಯೂಟ್ಯೂಬ್ನಲ್ಲಿ ಹಣ ಬರುತ್ತಾ? ಇಲ್ಲ ಇಲ್ಲ, ಬರಲಿಲ್ಲ, ಇಷ್ಟು ತನಕ ಬರಲಿಲ್ಲ, ನೋಡಬೇಕು ಇನ್ನು. ನೋಡಿ ಅದು ಮಾಡುದು ನೋಡಿ ಕೊಕ್ಕು. ಹಕ್ಕಿ ಹಕ್ಕಿ. ಯಬ್ಬಾ, ನನ್ಗದ್ರ ಅದನ್ನ ನೋಡುವಾಗ ಉಂಟಲ್ಲ ಭಯ ಆಗ್ತದೆ ಆಯ್ತಾ. ಅದರ ಕೊಕ್ಕು ಇಷ್ಟು ದಪ್ಪ ಉಂಟು, ಒಂದು ವೇಳೆ ಬಂದು ನನಗೆ ಎಂತ ಹೇಳುದು, ಕಚ್ಚಿದ್ರೆ ಎಂತ ಇಲ್ಲ ಮರೆ. ಯಬ್ಬೋ, ಹಾಂ ಹಾಂ, ಅದರ ಫ್ರೆಂಡ್ ಬರಲಿಲ್ಲ. ಕಾಯ್ತಾ ಉಂಟದು, ಕಾಯ್ತಾ ಉಂಟು, ಬರಲಿಲ್ಲ ಬರಲಿಲ್ಲ ಬರಲಿಲ್ಲ. ಅದಕ್ಕೆ ಅಲ್ಲಿ ಒಳ್ಳೇದನ್ನಿಸ್ತದೆ ಕುತ್ಕೊಳ್ಳಿಕ್ಕೆ. ಕಾಗೆಗಳೆಲ್ಲಿ ಓಡುದು ಮಾರ್ರೆ ಮಧ್ಯೆ ಹೋಗತ್ತೆ. ಕಾಗೆಗಳು ಎಲ್ಲ ಮನೆ ಹೋಗ್ತಾ ಇದ್ದಾರೆ, ಕಾಗೆಗಳು ಸಹ ಮನೆ ಹೋಗ್ತಾ ಇದ್ದಾರೆ, ಕಾಕಾ ಅನ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ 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 ನೋಡಿ, ಎಂತದೋ ಒಂದು ಕಾಗೆ ಸತ್ತೋಯ್ತು, ಎಂತ ಕತೆ. ಇವುಗಳೆಲ್ಲ ಎಂತಕ್ಕೆ ಮಾರ್ರೆ ಇಷ್ಟು ಇಷ್ಟು ಓಡಾಡ್ತಾ ಉಂಟು ಕಾಗೆಗಳು. ಮೋಸ್ಟ್ಲಿ ಯಾವುದೋ ಒಂದು ಕಾಗೆ ಸತ್ತೋಯ್ತೇನೋ.
ಓ, ಅದ್ರ ಜೊತೆಗಾರ್ತಿ ಬಂತು ನೋಡಿ ನೋಡಿ ನೋಡಿ, ಕುಕ್ ಕುಕ್ ಅದು ಕರಿತಾ ಉಂಟು. ಅಷ್ಟು ಟ್ರೈಪೋಡ್, ಎಷ್ಟು ಟ್ರೈಪೋಡ್ಗೆ ಹಣ ಇದಕ್ಕೆ. ಇದು ತುಂಬ ಟೈಮ್ ಹಿಂದೆ ತಗೊಂಡದ್ದು ನಾನು, ಹಾಗಾಗಿ ನನಗೆ ಸರಿ ನೆನಪಿಲ್ಲ ಎಷ್ಟು ಕೊಟ್ಟಿದ್ದೇನೆ ಅಂತ. ನೋಡಿ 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 ನೋಡಿ, ಬಂತು, ಅದರ ಜೊತೆಗಾರ್ತಿ ಬಂತು. ಮಾತಾಡ್ತಾ ಉಂಟದು. ಆಗ ಇನ್ನೊಂದು ಸಹ ಬಂತು, ವಾ, ಇನ್ನೊಂದು ಬಂತು. ಅದರ ಮರಿಯ ಗೊತ್ತಿಲ್ಲ ನನಗೆ. ಮೂರು ಜನ ಇದ್ದಾರೆ ಇದರಲ್ಲಿ ಮಾತ್ರ ಈಗ. ಮಾತಾಡ್ತಾ ಉಂಟದು. ನೋಡಿ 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 ನೋಡಿ, ಮೂರು ಜನ ಓಡಿತ್ತು. ಅಯ್ಯೋ ದೇವ. ಹ್ಮ್ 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 ಹ್ಮ್. ದೂರ ಏನು ಚಿಂಟು? ಚಿಂಟು ಏನಲ್ ಪುಣ್ಯ ಚಿಂಟು. ಅಯ್ಯಯ್ಯ ಅಯ್ಯಯ್ಯ ಚಿಂಟು. ಓಕೆ ಸರಿ, ನಾನು ಇನ್ನು ನೆಕ್ಸ್ಟ್ ಲೈವಲ್ಲಿ ಸಿಗ್ತೇನೆ ಆಯಿತಾ. Bye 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 bye.